ನಮಸ್ಕಾರ ಸ್ನೇಹಿತರೆ, ಚದುರಂಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ಯ ಜಗತ್ತಿನಾದ್ಯಂತ ಚರ್ಚೆಯಲ್ಲಿರುವ ಕುಂಭಮೇಳದ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಕುಂಭಮೇಳದ ಹಿಂದಿನ ಇತಿಹಾಸದ ಬಗ್ಗೆ ತಿಳಿಯೋಣ ಬನ್ನಿ. ಪುರಾತನ ಕಥೆಗಳ ಅನುಸಾರ ಕುಂಭಮೇಳದ ಇತಿಹಾಸ ಸಮುದ್ರ ಮಂಥನದಿಂದ ಕೂಡಿದೆ. ದುರ್ವಾಸ ಋಷಿಯ ಶಾಪದಿಂದ ಎಲ್ಲ ದೇವರುಗಳ ಶಕ್ತಿ ಕಡಿಮೆಯಾಗಿರುತ್ತದೆ. ದೇವರುಗಳ ಶಕ್ತಿ ಕಡಿಮೆಯಾದರ ಬಗ್ಗೆ ಮಾಹಿತಿ ಅಸುರರಿಗೆ ತಿಳಿಯುತ್ತದೆ. ಅಸುರರು ಸ್ವರ್ಗಲೋಕದ ಮೇಲೆ ಆಕ್ರಮಣ ಮಾಡುತ್ತಾರೆ. ಅಸುರರು ಆಕ್ರಮಣ ಮಾಡಿದ ಬಳಿಕ ಎಲ್ಲ ದೇವರುಗಳು ಬ್ರಹ್ಮದೇವರ ಬಳಿ ಹೋಗಿ ಇದ್ದ ವಿಷಯವನ್ನು ಹೇಳುತ್ತಾರೆ. ಆಗ ಬ್ರಹ್ಮದೇವರು ಎಲ್ಲರನ್ನು ಕರೆದುಕೊಂಡು ವಿಷ್ಣು ದೇವರ ಬಳಿಗೆ ಹೋಗುತ್ತಾರೆ. ಆವಾಗ ವಿಷ್ಣು ದೇವರು ಅವರಿಗೆ ಹೇಳುತ್ತಾರೆ, ನಾವೆಲ್ಲರೂ ಕೂಡಿ ಸಮುದ್ರ ಮಂಥನವನ್ನು ಮಾಡಬೇಕು, ಅದರಿಂದ ಬರುವ ಅಮೃತದಿಂದ ನೀವೆಲ್ಲರೂ ಅಮರರಾಗುತ್ತೀರಿ. ಶಕ್ತಿ ಕಡಿಮೆಯಾಗಿದ್ದರಿಂದ ಸಮುದ್ರ ಮಂಥನ ದೇವರುಗಳಿಂದಷ್ಟೇ ಸಾಧ್ಯವಿರಲಿಲ್ಲ. ಅದಕ್ಕೆ ಅವರು ಸಮುದ್ರ ಮಂಥನದ ಅಮೃತದ ಬಗ್ಗೆ ಅಸುರರಿಗೂ ಹೇಳುತ್ತಾರೆ. ಸಮುದ್ರ ಮಂಥನದ ಅಮೃತಕ್ಕಾಗಿ ಅಸುರರು ಒಪ್ಪುತ್ತಾರೆ. ಮಂಥನದ ನಂತರ ಅಮೃತದ ಕುಂಭ ಹೊರಬರುತ್ತದೆ. ಅಮೃತ ತುಂಬಿದ ಕಳಶ ಹೊರಬಂದ ನಂತರ ದೇವರು ಮತ್ತು ಅಸುರರ ನಡುವೆ ಯುದ್ಧ ಆರಂಭವಾಗುತ್ತದೆ. ಯುದ್ಧ ಆರಂಭದ ನಂತರ ವಿಷ್ಣು ದೇವರು ಅವರ ವಾಹನ ಗರುಡ ದೇವರಿಗೆ ಕಳಶವನ್ನು ತೆಗೆದುಕೊಂಡು ಹೋಗು ಅಂತ ಹೇಳುತ್ತಾರೆ. ಗರುಡ ದೇವರು ಅಮೃತದ ಕಳಶವನ್ನು ತೆಗೆದುಕೊಂಡು ಹೋಗುವಾಗ ಕಳಶದಿಂದ ಅಮೃತದ ನಾಲ್ಕು ಹನಿ ಭೂಮಿಯ ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತದೆ. ಅದು ಹರಿದ್ವಾರ್, ನಾಶಿಕ್, ಪ್ರಯಾಗ್ರಾಜ್, ಉಜ್ಜಯಿನಿ. ಅಮೃತಕ್ಕೋಸ್ಕರ ದೇವತೆಗಳು ಮತ್ತು ಅಸುರರ ನಡುವೆ ಹನ್ನೆರಡು ದಿನಗಳ ಕಾಲ ಯುದ್ಧ ನಡೆಯುತ್ತದೆ. ಅಂದರೆ ಮನುಷ್ಯನ ಹನ್ನೆರಡು ವರ್ಷಗಳಿಗೆ ಸಮಾನ. ಇದೇ ಕಾರಣಕ್ಕೆ ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನು ಅರ್ಧ ಕುಂಭಮೇಳ ಅಂತ ಮತ್ತು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನು ಪೂರ್ಣ ಕುಂಭಮೇಳ ಅಂತ ಕರೆಯುತ್ತಾರೆ. ಒಂದು ಪೂರ್ಣ ಕುಂಭಮೇಳ ಪೂರ್ಣಗೊಳ್ಳಲು ಹನ್ನೆರಡು ವರ್ಷ ಬೇಕು. ಅದೇ ಹನ್ನೆರಡು ಪೂರ್ಣ ಕುಂಭಗಳು ಪೂರ್ಣಗೊಂಡಾಗ ಒಂದು ನೂರ ನಲವತ್ನಾಲ್ಕು ವರ್ಷಗಳಾಗುತ್ತದೆ. ಒಂದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನು ಮಹಾಕುಂಭಮೇಳ ಅಂತ ಕರೆಯುತ್ತಾರೆ. ಕುಂಭಮೇಳದ ಇತಿಹಾಸ ಪುರಾತನ ಕಾಲದಿಂದಲೂ ಇದೆ. ಪ್ರಾಚೀನ ಗ್ರಂಥ ಋಗ್ವೇದದಲ್ಲೂ ಸಮುದ್ರ ಮಂಥನ ಮತ್ತು ಅಮೃತದ ಕಥೆ ಇದೆ. ಶಂಕರಾಚಾರ್ಯರು, ಗುಪ್ತರು, ಮೌರ್ಯರು ಸಮಯದಲ್ಲೂ ನಮಗೆ ಕುಂಭಮೇಳದ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ಪುಷ್ಯಭೂತಿ ವಂಶದ ಹರ್ಷವರ್ಧನನ ಸಮಯದಲ್ಲಿ ಪ್ರಯಾಗ್ರಾಜದಲ್ಲಿ ದೊಡ್ಡ ಪ್ರಮಾಣದ ಕುಂಭಮೇಳ ನಡೆದಿತ್ತು ಅನ್ನೋ ಮಾಹಿತಿ ಇದೆ. ಚೋಳ ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲೂ ಇದರ ಬಗ್ಗೆ ಉಲ್ಲೇಖ ಇದೆ. ಸಮಯ ಕಳೆದ ಹಾಗೆ ಕುಂಭಮೇಳ ಪ್ರಸಿದ್ಧಿ ಪಡೆಯಿತು. ಏಕತೆ ಮತ್ತು ಆಧ್ಯಾತ್ಮಿಕತೆಗೆ ಒಕ್ಕೂಟವಾಯಿತು. ಕುಂಭಮೇಳದಲ್ಲಿ ಸಂತ ಸನ್ಯಾಸಿಗಳು, ನಾಗಾಸಾಧುಗಳು, ವಿದೇಶಿ ಪ್ರವಾಸಿಗರು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಆರಂಭಿಸಿದರು. ಕುಂಭಮೇಳ ನಡೆಯುವಂಥ ಸ್ಥಳಗಳಾದ ಪ್ರಯಾಗ್ರಾಜ್, ಹರಿದ್ವಾರ್, ನಾಶಿಕ್, ಉಜ್ಜಯಿನಿ ಈ ನಾಲ್ಕು ಸ್ಥಳಗಳಲ್ಲಿಯೇ ಪ್ರಯಾಗ್ರಾಜ್ ವಿಶೇಷವಾಗಿ ಪ್ರಸಿದ್ಧಿ ಹೊಂದಿದ ಸ್ಥಳ.
ಪ್ರಯಾಗ್ರಾಜದಲ್ಲಿ ತ್ರಿವೇಣಿ ಸಂಗಮವನ್ನು ಹೊಂದಿದೆ. ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳ ಸಂಗಮವನ್ನು ಹೊಂದಿದೆ. ಹರಿದ್ವಾರ ಪವಿತ್ರವಾದ ಗಂಗಾ ನದಿ ಹರಿಯುತ್ತದೆ. ನಾಶಿಕ್ ಗೋದಾವರಿ ನದಿ ದಡದಲ್ಲಿದೆ. ಗೋದಾವರಿಯನ್ನು ದಕ್ಷಿಣದ ಗಂಗೆ ಅಂತಾನೂ ಕರೆಯುತ್ತಾರೆ. ಇನ್ನು ಉಜ್ಜಯಿನಿಯಲ್ಲಿ ಶಿಪ್ರಾ ನದಿ ಹರಿಯುತ್ತದೆ. ಇದು ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಪ್ರಸಿದ್ಧಿ ಹೊಂದಿದೆ. ಈ ನಾಲ್ಕು ಸ್ಥಳಗಳಲ್ಲಿ ಯಾವಾಗ ಮತ್ತು ಎಲ್ಲಿ ಕುಂಭಮೇಳ ನಡೆಯಬೇಕು ಎಂದು ನಿರ್ಧರಿಸೋದು ಜ್ಯೋತಿಷ್ಯ ಶಾಸ್ತ್ರದ ಗ್ರಹಗಳ ಚಲನೆಯ ಮೂಲಕ. ಗುರುಗ್ರಹ ಸೂರ್ಯನನ್ನು ಒಂದು ಸುತ್ತು ಸುತ್ತಲು ತೆಗೆದುಕೊಳ್ಳುವ ಸಮಯ ಹನ್ನೆರಡು ವರ್ಷ. ಮುಖ್ಯವಾಗಿ ಗುರುಗ್ರಹ ಮತ್ತು ಸೂರ್ಯನ ಚಲನೆಯ ಮೇಲೆ ಪ್ರತಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭ, ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪೂರ್ಣ ಕುಂಭವನ್ನು ಆಯೋಜನೆ ಮಾಡುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಈ ನದಿಯ ನೀರನ್ನು ಜನ ಅಮೃತ ಎಂದು ಭಾವಿಸುತ್ತಾರೆ. ಇಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಕಳೆದು ಹೋಗಿ ಪುಣ್ಯ ಬರುವುದು ಮತ್ತು ಮೋಕ್ಷ ಸಿಗುವುದು ಎನ್ನುವ ನಂಬಿಕೆ. ಕುಂಭಮೇಳದಲ್ಲಿ ವಿಶೇಷತೆ ಏನು ಅಂದರೆ ಶಾಹಿ ಸ್ನಾನ, ಗಂಗಾ ಆರತಿ, ಹೋಮ ಹವನಗಳು ಮತ್ತು ಪಿಂಡ ಪ್ರದಾನವನ್ನು ಮಾಡುತ್ತಾರೆ. ಇದರ ಜೊತೆಗೆ ಹಲವಾರು ಮಠದ ಸಾಧು ಸಂತರು ಬಂದಿರುತ್ತಾರೆ. ನೃತ್ಯ ಮತ್ತು ಹಾಡುಗಳ ಸಮಾವೇಶ, ಬೇರೆ ಬೇರೆ ರಾಜ್ಯದಿಂದ ಬಂದ ಜನಗಳು ತಮ್ಮ ಕಲೆಯ ಪ್ರದರ್ಶನವನ್ನು ಮಾಡುತ್ತಾರೆ. ಇನ್ನು ಆರ್ಥಿಕತೆಯ ವಿಚಾರ, ಸರ್ಕಾರ ಖರ್ಚು ಮಾಡಿ ಕುಂಭಮೇಳವನ್ನು ಆಯೋಜನೆ ಮಾಡುವುದರಿಂದ ಸರ್ಕಾರಕ್ಕೆ ಏನು ಲಾಭ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಧ ಕುಂಭಮೇಳ ಪ್ರಯಾಗ್ರಾಜದಲ್ಲಿ ನಡೆದಿತ್ತು. ಅಲ್ಲಿ ಸರ್ಕಾರ ನಾಲ್ಕು ಸಾವಿರದ ಎರಡು ನೂರು ಕೋಟಿ ಖರ್ಚು ಮಾಡಿತ್ತು. ಕುಂಭಮೇಳದಲ್ಲಿ ಭಾಗವಹಿಸಿದ ಜನಗಳ ಸಂಖ್ಯೆ ಸರಿಸುಮಾರು ಇಪ್ಪತ್ನಾಲ್ಕು ಕೋಟಿ. ಇದರಿಂದ ಸರ್ಕಾರಕ್ಕೆ ಬಂದ ಲಾಭ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ. ಮತ್ತು ಅಲ್ಲಿನ ಲೋಕಲ್ ಬಿಸ್ನೆಸಸ್, ಹೋಟೆಲ್, ವೆಹಿಕಲ್, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಂದ ದೊಡ್ಡ ದೊಡ್ಡ ವ್ಯಾಪಾರಸ್ಥರವರೆಗೆ ಅವರು ಕೆಲವೇ ದಿನಗಳಲ್ಲಿ ಒಂದು ವರ್ಷದ ವಾರ್ಷಿಕ ಲಾಭವನ್ನು ತೆಗೆಯುತ್ತಾರೆ. ಕುಂಭಮೇಳ ಬರೀ ಇದು ಒಂದು ಮೇಳ ಅಲ್ಲ, ಆಧ್ಯಾತ್ಮದ ಕಡೆಗೆ ಹೋಗುವ ದಾರಿ, ಧರ್ಮ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಜೀವನದ ಕಡೆಗೆ ಇಡುವ ಒಂದು ಹೆಜ್ಜೆ. ನಮ್ಮ ಕಾಲಘಟ್ಟದಲ್ಲಿ ಈ mahakumbhmela ನಡೀತಾ ಇರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ. ನಾವೆಲ್ಲರೂ ಇದಕ್ಕೆ ಸಾಕ್ಷಿಯಾಗೋಣ. ಇದು ಕುಂಭಮೇಳದ ಬಗ್ಗೆ ಇತಿಹಾಸವಾಯಿತು ಸ್ನೇಹಿತರೆ. ಈ ವರ್ಷದ ಕುಂಭಮೇಳದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ನಾನು ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.